ಚಟ್ನಿ ಪೈಲ ಪಂದ್ರ ದಿನ ರೀ.
ಪಂದ್ರ ದಿನ.
ಚಟ್ನಿ ಆದ ಬಳಕ ರೀ
ಚಟ್ನಿ ಆದ್ರೊಳಗೆ ಪಂದ್ರ ದಿವ್ಸಕ್ಕೆ ಶೇತ
ಏನು ರೀ ಎನ್ ಪಿ ಕೆ ಶೇತ ಮ ಸ್ಟೀಮ್ ರೀ.
ಸ್ಟೀಮ್ ಸ್ಪ್ರೇ ಸೋಳ ದಿವ್ಸಕ್ಕೆ, ಬಾವಿಸ್ ದಿವ್ಸಕ್ಕೆ, ಬಾವಿಸ್ ದಿವ್ಸಕ್ಕೆ, ಮುಂದೆ ಪಂಚ ಚಾಳಿಸ್ ದಿವ್ಸಕ್ಕೆ ಮೂರು ಸ್ಪ್ರೇ.
ಸ್ಪ್ರೇ ಯಾವಾಗ ಯಾವಾಗ ತೊಗೊಂಡ್ರಿ? ಸೋಳ ದಿವ್ಸಕ್ಕೆ, ಬಾವಿಸ್ ದಿವ್ಸಕ್ಕೆ, ಮತ್ತು ಪಂಚ ಅಂದ್ರೆ ಮೂರು ಸ್ಪ್ರೇ. ಸ್ಟೀಮ್ ರಿಚಿದು ಬಯೋನೈಂಟಿನೈನ್ದು.
ಹಾಂ, ಮುಂದೆ ನೂರ ಹತ್ತು ದಿವ್ಸಕ್ಕೆ ಒಂದು
ಈಗ ನೂರ ಹತ್ತು ದಿವ್ಸಕ್ಕೆ ಒಂದು ಕೈ ತೊಳ ಅಂದ್ರೆ ನಾಲ್ಕನೇ ಸ್ಪ್ರೇ ಅದ.
ಹಾಂ ತಗೋ. ಹಾಂ, ನೀರ್ನಾಗ ಎನ್ ಪಿ ಕೆ ಶೇತ್ ಚಟ್ನಿಗಿಂತ ಮೊದಲ,
ಮತ್ತು ನೀರಿನಾಗ ಎಸ್ ಎಸ್ ಸಲ ಚಟ್ನಿ ಪಲ್ಲ ಎನ್ ಪಿ ಕೆ ಶೇತ್ ರೀ
ಪಿ ಕೆ ಶೇತ ಚಟ್ನಿ ಆದ ಹದಿನೈದು ದಿವ್ಸಕ್ಕೆ, ನಲವತ್ತೈದು ದಿವ್ಸಕ್ಕೆ ಎನ್ ಪಿ ಕೆ ಶೇತ, ಆನಂತರ ಅರವತ್ತೈದು ದಿವ್ಸಕ್ಕೆ ಎನ್ ಪಿ ಕೆ ಶೇತ, ಮುಂದೆ ಶಂಬರ್ ದಿವ್ಸಕ್ಕೆ ಬಂದು ಪಿ ಹಾಂ ಪಿ ಕೆ ಹಾಂ ಸ್ಟೀಮ ಬಯೋ ನೈಂಟಿ ನೈನ್ ಹ್ಞೂ ಇರ್ತವೆ.
ಹದಿನೈದು ದಿವ್ಸಿಗೆ. ಹಾಂ, ಪಿ ಕೆ ಶೇತ. ಹಾಂ ಹಾಂ ರೀ. ಪಿ ಕೆ ಇದು ಕೆ ಮಾತ್ರ ಸ್ಟೀಮ್. ಹಾಂ ಹ್ಞೂ ಹ್ಞೂ ಭಾರಿ ಅದ್ರ.
ಹ್ಞೂ
अभी और कितना बाकी है सर?
ಇನ್ನು ಇನ್ನು ಏನೇನು ಮಾಡೋರಿದ್ರಿ ಇದಕ್ಕೆ?
ಇನ್ನು ಈಗ ಎರಡು ದಿವ್ಸನಾಗ ಪಿ
ಹಾಂ, ಕೆ ಮತ್ತು ಸ್ಟೀಮ್.
ಕೆ ಸ್ಟೀಮ ಬಯೋ ನೈಂಟಿ ನೈನ್ ಕೊಡ್ಬೇಕು ನಾವು.
ಹಾಂ, ಸ್ಪ್ರೇಕ ಸ್ಟೀಮ ಬೈ ನೈಂಟಿ ನೈನ್ ರೀ.
ಸ್ಪ್ರೇಕ ಸ್ಟೀಮ ಹ್ಞೂ
ಮತ್ತು ತಳಗ ಸ್ಟೀಮ ಇದು ಕೆ ಸ್ಟೀಮ ಬೈ ನೈಂಟಿ ನೈನ್ ತಳಗ
ಬಯೋ ನೈಂಟಿ ನೈನ್. ಹಾಂ
ಎಕ್ರೆ ಒಂದು ಸ್ಟೀಮ್ ಏಟ್ ಅರ್ಧ ಲೀಟ್ರಲ್ಲಿ
ಹ್ಞೂ ಹಾಂ
ಸುಮ್ಮ ನಮಗೆ ಅಂಜಿಕೆ ಹಾಕ್ತೀರಿ ನೋಡ್ರಿ ನೀವು ಬಕ್ಕುಳ.
सर पिछली बार कितना माल निकला था? पिछले
ಹೊಸ ಹೊಸ ಸಲ ಎಟ್ಟು ಮಾಲು ಹೊಂಟಿತ್ತು ನಿಮ್ಮದು ಇದು ಈ ಥರ.
ಹೋದ ಸಲ ಹನ್ನೊಂದು ಟನ್, ಹೋದ ಸಲ ಹನ್ನೊಂದು ಟನ್ ಮುನ್ಕೊಂಡಿತ್ತು.
ಈ ಸಲ ಎಟ್ಟು ಅದಲ್ರಿ? ಹ್ಞೂ
ಈ ಸಲ ಹನ್ನೆರಡರ ಮ್ಯಾಲೆ ಹೊಣ್ತದೆ. ಕೆಳಗಿನ ಬಂದಿದೆ.
ಮ ಹೋದ ವರ್ಷನಕ್ಕಿಂತ ಈ ವರ್ಷ ಮಾಲ್ ಹೆಚ್ಚು ಲೋಡ್ ಅದೇನು ಕಮ್ಮಿ ಅದ?
ಭಾಳ ಭಾಳ ಹೆಚ್ಚದ, ಭಾಳ ಹೆಚ್ಚದ, ಭಾಳ ಲೋಡದ.
ಹಾಂ, ಪೂರ ನೆರಿ ಕಟ್ಟದಂಗೆ ಅದ.
ಹೋದ ವರ್ಷ ಇದು ತೆಳಗೆ ಬಂದಿತ್ತಿಲ್ಲ, ಹಿಂಗೆ ಹಿಡಿದಿತ್ತು.
ಹಾಂ, ಇದು
ಒಂದು ಒಂದು ಟಂಗಿಗೆ ಒಂದೊಂದು ಗೊನೆ ಇದ್ದು. ಈ
ಈಗ ಏನು ಪೂರಾ ನೆರಕನೇ ಕಟ್ಟದಂಗೆ ಆಗ್ಯದ ಒಳಗೆಲ್ಲ.
ಹ್ಞೂ ಪೂರಾ ಎಲ್ಲಿ ಇಟ್ಟ
ಹಾಂ, ಏ ಒಳಗೆ ಇದು ಗಿಡ ಎತ್ತ ಇದು ಮುರಿಯ ಹೊತ್ತಿನ ಹಿಂಗೆ ಗಿಡ ಎತ್ತಾಕರೆ.
ಅದಕ್ಕೆ ಔಷಧ ಜಾಸ್ತಿ ಹೊಡೆಯಂಗಿಲ್ಲ, ಈಗ ಕಮ್ಮಿ ಮಾಡೀವಿ.
ಆ ಅಂದ್ರೆ ಟ್ಯಾಕ್ಟ್ರಲ್ಲಿ ಇದು ಆತು ತಟ್ಟಿ ಹರಿತ ಒಂದು.
ಹ್ಞೂ ಸರಿ ಹರಿತೈತೆ
ಇಲ್ಲ, ಇದು ನೋಡಿದು ಅಬ್ಬಾ ಅಬ್ಬಾ ಇದೇನು ಪೂರಾ ನೆರೆ ಕಟ್ಟದಂಗೆ ಆಗ್ಯದ ಇದು
ಪೂರಾ ನೋಡ್ರಲ್ಲ. ಗಿಲಾವ್ ಮಾಡೋದು ಗೋಡೆ ಹಂಗೆ ಹೆಂಗೆ ತೆಳಗದ.
<laughs> ನೋಡಿ ಅಬ್ಬಾ.
ಫಸ್ಟ್ ಫೋಟೋ ತೆಗ್ದಕ್ರಿ ಈ ದಂಡಿದ ಆ ದಂಡಿಗೆ ಬೀಳ್ತಿತ್ಲ, ಕ್ಲಿಯರ್ ಕಾಣಿಸ್ ನೋಡ್ರಿ ಹಚ್ಚಿಡ್ ದಂಡಿದು ನೋಡ್ರಿ ಹಂಗೆ ಕಾಣಿಸ್ತ ಮುಂದೆ ಹಾದಿ ಹಾದಿನೇ ಕಾಣಿಸ್ತಿದ್ಲ,
ಹಾಂ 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 ಏ ಪೈಲ ಹಾಂ ಪೈಲ ಪೂರ ಎಲ್ಲ ಹಿಂಗೆ ಅಂದ್ರೆ ಹಿಂಗೆ ಅಡ್ಡ ಬರ್ತಿತ್ತು, ಏನೋ ಕಾಣಿಸ್ಲಿಲ್ಲ ಈ ಕಡೆದ ಆ ಕಡೆ.
ಆಡು ಬರ್ತಿತ್ತು, ಎಲ್ಲ ಕೆಳಗೆ ಹೋಗ್ಬಿಟ್ಟದ ಈಗ.
ಈಗ ಪೂರ ಎಲ್ಲ ಆ ಕಡೆದ ಈ ಕಡೆ ಕಾಣಿಸ್ಲತ್ತ.
ಹಾಂ, ಪೂರಾ ಕೆಳಗೆ ಹೋಗ್ಯದ.
कितना माल निकलते बोले सर ये?
ಈ ಅಂದ್ರೆ ಈ ವರ್ಷ ಎಟ್ಟು ಒಂದು ಬಾರ ಸಾಡೆ ಬಾರ
ಹಾಂ, ಬಾರ ಬಾರ ಸಾಡೆ ಬಾರ ಅಂತ ನೆಕ್ಕಿ
ಅಂದ್ರೆ ಹೋದ ವರ್ಷ ಅಕ್ರ ಟನ್ ಹೊಂಟೈತಿ, ಈ ವರ್ಷ ಬಾರ ಸಾಡೆ ಬಾರ ಟನ್.
ಬೇಕಾದಂಗೆ ಒಂದು ಟನ್ ದಿಟ್ಟು ಅಂತ ಹೆಚ್ಚು ಹೊಡೆದು
ಹ್ಞೂ ದ ಒಂದು ಹೋದ ವರ್ಷನಕ್ಕಿಂತ ದೇಡ್ ಟನ್ ಹೆಚ್ಚಿಗೆ.
ಹೆಚ್ಚಿಗೆ.
ಹ್ಞೂ
अपना Biofit प्रोडक्ट के लिए कितना खर्चा आएगा?
ಈಗ ನಮ್ಮದು ನಮ್ದು ಏನು ಆಪ್ರೇಷನ್ ಇಲ್ಲ ಸ್ಟೀ ಅಂದ್ರೆ ಬಯೋ ನೈಂಟಿನ steam rich N P K ಶೇತ
ಹ್ಞೂ ಒಂದು ಎಕರೆಗೆ ಒಂದು ಹತ್ತು ಸಾವಿರ ರೂಪಾಯಿ ಒಟ್ಟು.
ಒಂದು ಎಕರೆಗೆ ಒಂದು ಹತ್ತು ಸಾವಿರ ರೂಪಾಯಿ.
ಹತ್ತು ಸಾವಿರ ಇಪ್ಪತ್ತೈದು ಸಾವಿರ ಆದ್ರೆ ಎಲ್ಲನೇ ಬತ್ತು, ಅಷ್ಟು ಸ್ಪ್ರೇ ದಂಡತನ ಬರ್ತಾವೆ
ಇಪ್ಪತ್ತೈದು ಸಾವಿರದ ಎಲ್ಲಾನೇ ಅಂದ್ರೆ ನಿಮ್ಮದು ಕೆಮಿಕಲ್ ಏನಿದ್ದು ನಮ್ಮ Biofit ಎಲ್ಲಾನೇ ಕೂಡಿ ಇಪ್ಪತ್ತೈದು ಸಾವಿರ.
ಎಲ್ಲನೇ ಎರಡು.
ನಮ್ಮದು ಏನದ ಒಂದು ಹತ್ತು ಸಾವಿರ ಬರ್ತದೆ ಎಕರೆಗೆ.
ಹ್ಞೂ
ನೆಟ್ಸರ್ಫ್ ಕಂಪ್ನಿದು ಏನದ steam bio N P K ಶೇತ
ಹ್ಞೂ ಎಲ್ಲ ಕೂಡಿ ಎಕರೆಗೆ ಒಂದು ಹತ್ತು ಸಾವಿರ ಆದ್ರೆ ರಗಡೆ ಆಯ್ತು.
ಹತ್ತು ಸಾವಿರ ಆದ್ರೆ ರಗಡಾಯ್ತು
ಹ್ಞೂ
ಹತ್ತು ಸಾವಿರ मतलब
ಎಕರೆ दहा हजार रुपये
ದಾ ಹಜಾರ್.
एकरी.
ಹಾಂ
हा एकरी म्हणजे आपली नेटसर्फ कंपनीचे एकरेला दहा हजार रुपये खर्च करायचं जबरदस्त.
हाँ, घ्यायचं.
हम्म.
अभी दो स्प्रे, एक स्प्रे और एक निरी मुखंतरा बाकी है.
हम्म.
ಹ್ಞೂ ಬಾಕಿ
बाकी आप खुश है?
ನೀವು
ಫುಲ್ ಖುಷಿ.
अ, ಪ್ರತಿಯೊಂದು ರೈತ ಆ, आपका या ಏನು ಸಂದೇಶ?
ಹೆಂಗಂದ್ರೆ ರೈತರಿಗೆ ಏನು ಹೇಳ್ತೀರಿ ಮತ್ತವ್ರು ಒಂದು ಏನಾರ ರೈತರಿಗೆ?
ಇಲ್ಲ, ಮುಂದಿನವ್ರು ಮಾಡಲಿ, ಇದು ಚಲೋ ಅದ.
ಚಲೋ ಅದ.
ಹ್ಞೂ,
ಹ್ಞೂ ಏಕ್ ನಂಬರ್.
ಏಕ್ number sir, very good sir, ಧನ್ಯವಾದ.
ಹ್ಞೂ.
ಓಕೆ.